ಆ ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಅಂತ ಮಾಡೋಣ. ಇವತ್ತು ನೋಡ್ರಿ, ನಾ ಸೌತೆಕಾಯಿ ತಿನ್ನಕತ್ತೀನಿ. ಆಮೆ ಕೊಟ್ಟಲ್ರಿ. ಆಮೇಲೆ ಏನು ಮಾಡ್ಕಂತ ಅಂತ ನೋಡಮ್ಮ. ನೋಡ್ರಿ, ಈಗ ನಾಮಿಲ್ಲ ಸೌತೆಕಾಯಿ ಹಚ್ಚಕತ್ತಲ್ರಿ. ಸೌತೆಕಾಯಿ ತಿಂದಿದ್ನೇನು ಮಮ್ಮಿ ಅಪ್ಪಾಜಿ?
ಓ.
ನಂಗೆ ಕಣ್ಣೂರಾಗ ಹಚ್ಚಿಬಿಟ್ಟು.
ಇಸೈತೆ ನೋಡು. ಇಲ್ಲ, ಕಳ್ಯಾಗ ತಂದಿದ್ನ, ಎಷ್ಟು ಚಂದ ಇದ್ದವ. ಮಧ್ಯಾಹ್ನ ಈ ರೊಟ್ಟ್ಯಾಗ ಉಣ್ಣಕ್ಕೆ ಬೇಕಲ್ಲ.
ಹ್ಞೂ.
ಅದಕ್ಕೆ ತರಕಾರಿ ತಂದಿದ್ನ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟಿ ತೆಗೆದು ನಾನು ಅಷ್ಟು. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ ಮಾಡ್ತನ. ನಾಷ್ಟಕ್ಕೆ ಅವಲಕ್ಕಿ ಮಾಡೈತಿ, ತೋರಿಸ್ರಿ ಅವಲಕ್ಕಿ. ಆ
ಹ್ಞೂ.
ಅಕ್ಕನ ಕೈ ಕೊಡಿಲ್ ಮಾಡ್ತಾ.
ಸಿದ್ಧ ಅವಲಕ್ಕಿ ತೋರ್ಸಂಬ.
ಬಾ. ಅವಲಕ್ಕಿ ಇಲ್ಲಿದೆ ನೋಡಿ.
ಸುಡ್ತಾವ್ರಿ ಅವಲಕ್ಕಿ. ಅವು ಯೆಲ್ಲೋ ಕಲರ್ ಆಗ್ಯಾವ್ರಿ, ಇಲ್ಲಿ ಕಾಣವಲ್ವು, ವೈಟ್ ಕಾಣತ್ತಾವ ನೋಡ್ರಿ. ಈ ಥರ ಆಗ್ಯಾವ ಅವಲಕ್ಕಿ ಉದುರಾಗಿ. ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡೀವ್ರಿ. ಮಧ್ಯಾಹ್ನ ಊಟಕ್ಕೆ ನಮ್ಮ ಮಮ್ಮಿಯರ ರೊಟ್ಟಿ ಮತ್ತು ಇದು ಬದ್ನಿಕಾಯಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಾಕಿಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಾರೆ ನೋಡ್ರಿ. ರೆಡಿ ಮಾಡಿ ಇಟ್ಕೊಂಡಾರ. ರೊಟ್ಟಿ ಪಲ್ಯ ಅದನ್ನೆಲ್ಲ ಮಾಡ್ತಾರೆ ನಮ್ಮ ಮಮ್ಮಿಯರು ಮಧ್ಯಾಹ್ನ ಊಟಕ್ಕೆ. ಇಲ್ಲೆಲ್ಲ ಕೆಲಸ ನಡ್ದೈತ್ರಿ. ಬರ್ರಿ, ನಾವು ಹೊರಗೆ ಹೋಗೋಣ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ ವಾತಾವರಣ. ನಮ್ಮ ಸಿದ್ದಂಗೆ ಗಾಡಿ ನಿಂತೈತ್ರಿ ಇಲ್ಲೇ. ಪುಟ್ಟ.
ಕುಡ್ದ.
ಡಬ್ಬೆ ನೀರು ತಣ್ಣಗದ ನೋಡಕ್ಕ.
ನೀನು ಯಾವ ನೋಡಿದಿ?
ಏನಾರ ಕುಡ್ದ ಬಂದ್ಯಾ?
ಅಂದ್ರ ರಾತ್ರಿ ಅದ್ರ ಸುತ್ತ ಹರ್ಕ ನೀರು ಹಾಕ್ತೀವಲ್ಲ, ಮತ್ತೆ ಇವತ್ತು ಮುಂಜಾನೆ ಹಾಕಿದ್ದೆ.
ಹ್ಞೂ. ಹ್ಞೂ.
ಈಗ ಕುಡಿದ್ನ್ಯಾ, ಇದು ಉಳ್ದಿದ್ದು ಸ್ವಲ್ಪ ಹಾಕಿದೆ.
ನಮಗೀಗ ಅದ ಫ್ರಿಜ್, ಅದ ಈಗ ಫ್ರಿಜ್ ನಮ್ಗೆ.
ಹ್ಞೂ ಅಂತೆ.
ಕುಡಿದ್ನ್ಯಾ, ಉಳ್ಕಿದ್ದು ಸ್ವಲ್ಪ ಹಾಕಿದೆ.
ಸಣ್ಣ ನೀರೇನು ಇರ್ತಾವ ಮತ್ತೆ ಕಾಪೆಲ್ಲ ಒಣಗಿದ್ರ ಎಲ್ಲಿರ್ಬೇಕು ಅವು?
ಕಾಯಿಪಲ್ಯದ ಹೆಚ್ಚಿಂದ ಐತಿ ಬಿಡು.
ಒಣಗಲ್ಲ.
ಈ ಥರ ಸೊಪ್ಪು ಅವನ್ನೇನು ಹೆಚ್ಚು ಹೆಚ್ಚಿಗೆ ತರ್ಸಕ್ಕೆ ಹೋಗಲ್ರಿ ನಮ್ಮ ಮಮ್ಮಿಯಾರು. ಇದು ಇದು ನೋಡ್ರಿ, ಆಗಲ್ಲ ಒಣಗಿಬಿಟ್ಟೈತ್ರಿ.
ತಡಿ.
ನಿನ್ನ ನಿನ್ನೇನು ಮೊನ್ನೆ ತಂದಿದ್ನಲ್ಲ ಒಮ್ಮೆ ಅಪ್ಪಾಜಿ, ಒಣಗೈತ್ರಿ ಇದು.
ಎಷ್ಟು ಕರಿಬೇವು ವೇಸ್ಟ್ ಆಗೈತಿ.
ಇದು ಈಗ ಹೊಸ ತಗೊಂಬಂದಾರ ನೋಡ್ರಿ ನಮ್ಮ ಅಪ್ಪಾಜಿಯವರು. ಮತ್ತು ಇಲ್ಲಿ ಇದು ಐತ್ರಿ ಕೊತ್ತಂಬರಿ.
ಒಣಗ್ಬಿಟ್ಟೈತಿ ಏನಮ್ಮಿ ಅದು?
ಹ್ಞೂ, ಒಣಗಿ ಬೂಸಾಟಿರ್ಬಿಟ್ಟೈತಿ, ಡಬ್ಬ್ಯಾಗ ಹಾಕಿ ಮುಚ್ಚಿಟ್ಟೈತೆ.
ಅಯ್ಯೋ, ಹೌದು. ಹ್ಮ್.
ಬಾಡಬಾರ್ದು.
ಇಲ್ಲೇ ಟಮಾಟೆ ಅದ ನೋಡ್ರಿ.
ಮತ್ತು ಮೆಣಸಿನ್ಕಾಯಿ ಬಾಡ್ತಾವಂತಂದು ಈ ಥರ ಹಾಕಿಟ್ರಿ ನಮ್ಮ ಮಮ್ಮಿಯಾರ ಹಾಳೆ ಒಳಗೆ.
ನೋಡ್ರಿ, ಟಮಾಟಿ ಟಮಾಟಿ.
ಟಮಾಟಿ ಮೆ ಇದು ಉಳ್ಳಾಗಡ್ಡೆ ಎಲ್ಲ ತೆಗ್ದಾರಿ.
ಮಮ್ಮಿ, ಇದು ಅಕ್ಕ, ಇದು ಹಾಲಿಲ್ಲ.
ಅಂದ್ರೆ ಎಷ್ಟು ಬೇಕು ಅಷ್ಟ ತರಿಸ್ತೀನಿ.
ಹ್ಞೂ ಹ್ಞೂ
ಅಕ್ಕ, ಇದು ಹಾಲಿಲ್ಲ. ಇದು ಇಲ್ಲ ಐತಿ.
ಈ ಕಡೆ ಸೌತಿಕಾಯಿ ಎಲ್ಲ ಹೆಚ್ಚಾರ ನೋಡ್ರಿ. ಸೌತಿಕಾಯಿ ಮತ್ತು ಉಳ್ಳಾಗಡ್ಡೆನ ಹೆಚ್ಚಾರ. ಇಲ್ಲ ಇಲ್ಲ ನೋಡ್ರಿ, ಉಳ್ಳಾಗಡ್ಡೆ ಹೆಚ್ಚಾರ್ರಿ. ಈಗ ಇದನ್ನ ಡಬ್ಬಿಗೆ ಹಾಕಿ ಇಡಾಕತ್ತಾರ ನೋಡ್ರಿ.
ಇದ್ರಾಗ ಹಾಕಿಡ್ತೀನಿ ಕರಿಬೇವು. ಅಂದ್ರೆ ಅಲ್ಲೇ ಅಡ್ಗೆ ಮಾಡಕ್ಕೆ ತೊಗೊಳಕ್ಕೆ ಈಜಿ ಆಗ್ಬಿಡುತ್ತೆ.
ಹ್ಞೂ
ನಿಮ್ಮೆಲ್ಲರೂ ಸಪೋರ್ಟ್ ಇತ್ತಂದ್ರೆ ಆದಷ್ಟು ಜಲ್ದಿ ನಾವು ಫ್ರಿಜ್ ತೊಗೊತೀವಿ ರೀ.
ಒಂದು ಫ್ರಿಜ್ಜನ್ನು ತಗೋಬೋದು. ಮೊನ್ನೆ ನಾಲ್ಕು ನಿಂಬೆಹಣ್ಣು ತರಿಸಿದ್ರಿ, ಎಲ್ಲ ಅಷ್ಟು ಇದಾಗ್ಬಿಟ್ಟಿದ್ರಿ,
ಇದ್ರಾಗ
ಇದು ಇದೊಂದು
ಒಣಗಿಬಿಟ್ಟಿದ್ದು. ಇದು ಒಂದೇ ಉಳ್ದೈತೆ ನೋಡ್ರಿ.
ಅದೊಂದು ಉಳ್ದೈತಿ
ಇದೊಂದು ಐತಿ ನೋಡ್ರಿ. ಫ್ರಿಜ್ ಇತ್ತಂದ್ರ ಏನೇನೇ ಒಣಗಲ್ಲ.
ಹ್ಞೂ
ಅವಾಗ
ಅದ್ರೊಳಗಡೆ.
ಮೆಣ್ಸಿನ್ಕಾಯಿ ಕಡೆಗಿಟ್ರೆ ಈ ಥರ ಹಾಕೋ ನೋಡ್ರಿ. ಅದಕ್ಕೆ ಈ ಥರ ಹಾಕಿಟ್ಟಿರ್ತಾರೆ ನಮ್ಮ ಮಮ್ಮಿಯಾರು.
ನೋಡ್ಗ, ಹಿಂಗಿದ್ರೆ ಕೆಂಪಗ, ಹಿಂಗಿದ್ರೆ ಒಣಗಿ ಬಿಡ್ತಾವ.
ಹ್ಞೂ
ಫಸ್ಟ್ ಅದು ಹಿಂಗ ಚರಕವ, ಹಂಗ ಕಡೆ ಹಿಂಗ ಚರ ಆಗ್ತಾವ.
ಇಲ್ಲಿ ಇದು ಕೊತ್ತಂಬರಿ ಹೆಚ್ಚಾಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರ. ಇವನಷ್ಟು ಹೆಚ್ಚಿ ಇಡ್ತಾರ್ರಿ, ಅಂದ್ರೂ ಒಣಗಿ ಬಿಡ್ತಾವ್ರಿ ಅವು.
ಒಣಗಿ ಬಿಡ್ತಾವ.
ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಬೇಕಲ್ಲ, ಅದಕ್ಕೆ ಇವತ್ತೊಂದು ಸೂಡು ತರಿಸಿ
ಹ್ಞೂ ಹ್ಞೂ
ಚಟ್ನಿಗೆ ಹಾಕಿದ್ರೆ ಚಲೋ ಆಗುತ್ತೆ. ಅಂದ್ರೆ ಇದು ಒಂದೇ ದಿನಕ್ಕೆ ಖಾಲಿ ಮಾಡಿಬಿಡ್ಬೇಕು ಇದನ್ನು.
ಹ್ಞೂ ಮತ್ತೆ
ಎರಡು ಮೂರು ದಿನ ಇಟ್ಕಂದ್ರ.
ಇಡ್ಬ ಇಟ್ರೆ ಅಯ್ಯೋ, ಅವತ್ತು ಒಂದೇ ದಿನಕ್ಕೆ ಚಾಂಜಿಗೆ ಬಾಡ ಚಾಂಜಿಗೆ ಬಾಡುತ್ತದ.
ಎರಡು ಮೂರು ದಿನ ಎಲ್ಲಿ? ಹ್ಞೂ ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ರೊಟ್ಟಿ ಮಾಡಕ್ ಕುಂತಾರಿ. ಬಿಸಿ ಬಿಸಿ ರೊಟ್ಟಿ ಮಾಡಕ್ ಕುಂತಾರ ನೋಡ್ರಿ.
ಅದು ಬಂತು.
ಇದ್ರೊಳಗೆ ಏನೈತಿ ಮಮ್ಮಿ?
ತೆಗೆದು ನೋಡ್ಬೆ.
ಬದ್ನೆಕಾಯಿ. ಈಗ ನಾ ಬದ್ನೆಕಾಯಿ ಸುಟ್ಟಾರಿ ನಮ್ಮ ಮಮ್ಮಿ.
ಎಣ್ಣೆಗೆ ಹಾಕಿ ಫ್ರೈ ಮಾಡೀನಿ.
ಹಾಕಿ ಫ್ರೈ ಮಾಡ್ಯಾರ್ರಿ.
ಈಗ ಅದಕ್ಕೆ ಸ್ವಲ್ಪ
ಸೊ ಇವನ್ನ ಸುಲುಕಿ. ವಾವ್, ಎಷ್ಟು ಚಂದ ಉಬ್ಬಕುಂತೈತಿ ನೋಡ್ರಿ ರೊಟ್ಟಿ.
ಹ್ಞೂ ಮೆತ್ತಗ
ಮೆತ್ತಗನ ಹಾಕಿದ್ರೆ ಹೋಗ್ತಾವ ಮಮ್ಮಿ.
ಹ್ಞೂ, ಮಲ್ಲಿಗೆ ಹೋದಾಗ ರೊಟ್ಟಿ.
ಇಲ್ಲಿ ನೋಡ್ರಿ, ಮತ್ತೆ ರೊಟ್ಟಿ ಉಬ್ಬ ಕುಂತದ ನೋಡ್ರಿ.
ವೇಸಲ್ ತೋರಿಸ್ತೀವಿ ಬಿಡು.
ಇಲ್ಲ ಏನಕಲ್ ತೋರ್ಸಿದ್ರ ನೋಡ್ರಿ. ಈ ಕಡೆ ಇವನ್ನ ಸುಲ್ಯಾಕ ಕುಂತಾಳ್ರಿ ನಮ್ಮ ಅಕ್ಕ ನೋಡ್ರಿ.
ಅದೇನು ಬದ್ನಿಕಾಯ್ದು ಇದನ್ನ ಮಾಡೋದು ಗೊತ್ತಿರುತ್ತೆ ಎಲ್ಲರಿಗೆ.
ಈ ಥರ ಸುಲಿದು ಈ ಇದು ಮಾಡಿ ನೋಡಿ, ಈ ಥರ ಮಾಡ್ಬೇಕು.
ಈ ಥರ ಮಾಡ್ಬೇಕು, ಇಷ್ಟು ಸುಲಿಬೇಕು ನೋಡ್ರಿ ಇವಾಗ.
ಅವಾಗ ಉಪ್ಪು, ಖಾರ, ಉಳ್ಳಾಗಡ್ಡಿ, ಸೊ ಒಂದು ಟಮಾಟಿ, ಕೊತ್ ಕೊತ್ತಂಬರಿ, ಕರಿಬೇವು ಹಾಕಿ ಕಲಿಸ್ಬಿಡೋದು.
ಹ್ಞೂ
ಮಸ್ತಾಗತ್ತಿಲ್ಲ ಮಮ್ಮಿ ಅದು?
ಹ್ಞೂ, ರೊಟ್ಟೆ ಚಲೋ ಆಗ್ತದೆ. ಒಂದು ನೆಸೆ ಎಣ್ಣೆ
ಹ್ಞೂ,
ಹ್ಞೂ
ಹಾಕಿ
ಬೇಸ್ ಕಲಿಸ್ಬಿಟ್ರೆ.
ಮಸ್ತಾಗತ್ತೆ ನೋಡ್ರಿ.
ಬಿಸಿ ರೊಟ್ಟ್ಯಾಗ ಚಲೋ.
ಸಿದ್ದು, ಊಟ ಮಾಡಕ್ ಕುಂತ್ಯಾ ಈಗ? ಚಲೋ ಆಗೈತಾ ಅಲ್ಲ? ಚಟ್ನಿ, ಉಣ್ ಚಟ್ನಿ ಎಲ್ಲ.
ಸಿದ್ದು ಇಲ್ಲಿ ಇಟ್ಟಿರ್ತ ನೋಡಿ ರೊಟ್ಟಿ ತಗ, ಇದನ್ನ ಕೈ ಸುಡ್ತೈತಿ.
ನಮ್ಮ ಮಮ್ಮಿ ಯಾರು ನೋಡ್ರಿ ಈಗ ಅಷ್ಟು ರೊಟ್ಟಿ ಮಾಡ್ಯಾರ್ರಿ ಬಿಸಿ ಬಿಸಿ.
ಅದು ಇದನ್ನ ಹೆಚ್ಚಿಗೆ ಎಲೆ ಐತಿ ನೋಡಪ್ಪ.
ಈಗಿನ ಎರಡು ರೊಟ್ಟಿ ಹಾಕವ್ರಿ ಇದ್ರೊಳಗೆ, ಇವನ್ನ ಮಾಡಕ್ ಕುಂತಾರ ನೋಡ್ರಿ.
ಹ್ಞೂ, ಅಲ್ಲಿ ತೋರ್ಸು.
ನೋಡ್ರಿ, ಯಾವ ಪಲ್ಯ ಮಮ್ಮಿ ಇದು?
ಬದ್ನಿಕಾಯಿ ಅಕ್ಕ ಮಾಡ್ಯಾಳ, ಅಕ್ಕನ ಕೇಳಪ್ಪ.
ಬದ್ನಿಕಾಯಿ ಪಲ್ಯ. ಅಜ್ಜಿ. ನೀ ಮಾಡ್ಯಾನ?
ಅಲ್ಲ, ಸೊಮ್ಯಾವ ಸೊಮ್ಯಾವ ಮಾಡ್ಯಾಳ.
ಸೊಮ್ಯಾಕ್ ಮಾಡ್ಯಾಳ. ಅಜ್ಜಿಗ ಸಿದ್ದು ಎಲ್ಲ ಹೇಳೀಗ ಏನೇನು ಉಣ್ಣಾಕ್ ಕುಂತಿ?
ಅದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅದು ಚಟ್ನಿ, ಸೌತೆಕಾಯಿ, ಉಳ್ಳಾಗಡ್ಡಿ,
ಹ್ಞೂ ಹ್ಞೂ ಹ್ಞೂ
ಒಂದನೇ ಎಣ್ಣೆ.
ಒಂದು ಎಣ್ಣೆ, ಇದು ಮೆಣಸಿನ್ಕಾಯಿ. ಯಾವ ಪಲ್ಯ ಗೊತ್ತಿಲ್ಲ ನಂಗೆ, ನಮ್ಮಕ್ಕ ಮಾಡ್ಯಾಳ್ರಿ.
ಮತ್ತೆ ರೊಟ್ಟಿ.
ರೊಟ್ಟಿ.
ಚಲೋ ಆಗೈತಾ ಎಲ್ಲ ಅಡಿಗೆ? ಊಟಕ್ಕರಿ ಎಲ್ಲಾರನ್ನ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ ನಮ್ಮ ಮನೆಗೆ ಬಿಸಿ ಬಿಸಿ ರೊಟ್ಟಿ ಉಣ್ಣಾಕ ಎಲ್ಲರೂ ಬರ್ರಿ. ನೋಡ್ರಿ
ಇದು ತೋರ್ಸು.
ನೋಡ್ರಿ ಈಗ ಇಲ್ಲಿ ಹಸಿಮೆಣಸಿನ್ಕಾಯಿ ಚಟ್ನಿ ಐತೆ ನೋಡ್ರಿ.
ಫಸ್ಟ್ ಅದ್ರಾಗ ತೆಗೆದು ಬಿಡಮ್ಮ ಅದನ್ನ ಕಲಸು.
ಹಾಂ ನೋಡ್ರಿ.
ಇದ್ರದ್ದು ವಿಡಿಯೋ ರೀಲ್ಸ್ನ್ಯಾಗ ಬರ್ತೈತೆ ನೋಡ್ರಿ, ರೀಲ್ಸ್ ಮಾಡೀವಿ ಹಸಿಮೆಣ್ಸಿನ್ಕಾಯಿ ಚಟ್ನಿದು.
ನೋಡ್ರಿ.
ಮಸ್ತಾಗೈತಲ್ಲ?
ಹ್ಞೂ ಚಲೋ ಆಗೈತಿ, ಚಲೋ ಆಗೈತಿ ಹಸಿದ್ದು ಹಸಿಮೆಣಸಿನ್ಕಾಯಿ ಚಟ್ನಿ.
ಹ್ಞೂ, ಬಿಸಿ ಬಿಸಿ ರೊಟ್ಟಿ, ಮೊಸರು.
ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ, ರೊಟ್ಟಿ ಎಷ್ಟು ಚಂದ ಉಬ್ಬಕುಂತೈತಿ ನೋಡ್ರಿ. ಮೆತ್ತಗ ನದ್ಕೆಂದರಂತ್ರಿ ಹಿಟ್ಟು ಎಲ್ಲ ರೊಟ್ಟಿನೂ ಉಬ್ಬ್ಯಾವ ನೋಡ್ರಿ.
ಹ್ಞೂ ಸ್ವಾಮಿ.
ಬಾ.
ಇದು ನಮ್ಮ ಅಕ್ಕನ ನೋಡ್ರಿ.
ಇದು ಸೌಮ್ಯಕ್ಕನ ರೊಟ್ಟಿ.
ಹ್ಞೂ
ತರ್ತಂಬ.
ತಾಟ್ ಕೊಡಕ್ಕಿಗೆ ಮಮ್ಮಿ ಕೊಡು ತಾಟು ಅಕ್ಕ.
ನನಗೊಂದ ಸಾಕು ಮಮ್ಮಿ.
ತಂಬರ್ಬೇ, ನಾನು ತಲೆ ಕೆಡಿಸ್ಬೇಡ.
ಒಂದ ಸಾಕು.
ರೊಟ್ಟಿ ರೊಟ್ಟಿ ತಿನ್ನಕಂದ್ರ ಅಳತಾರ ನೋಡ್ರಿ ನಮ್ಮ ಫ್ರೆಂಡ್ಸ್ ನಮ್ಮ ಮನ್ಯಾಗ.
ಮತ್ತೆ ಈಕಿಗೆ
ಹಂಗೆ ಸ್ವಲ್ಪ ಮ್ಯಾಕೆ ಹೇಳ್ಕ.
ನೋಡ್ರಿ, ಇಲ್ಲೇ ಹಸಿಮೆಣ್ಸಿನ್ಕಾಯಿ ಚಟ್ನಿ ನಾನೇ ತೆಗ್ದಿ ನೋಡ್ರಿ. ಇಲ್ಲಿ ಪಲ್ಯ ಮಾಡ್ಯಾಳ್ರಿ ನಮ್ಮ ಅಕ್ಕ, ಈಗ ಹೇಳ್ತಾಳೆ ನೋಡ್ರಿ ಅದ್ರದ್ದು. ಹ್ಞೂ ಯಾವ ಪಲ್ಯ ಅಕ್ಕ ಇದು?
ಇದು ಬದ್ನೆಕಾಯಿ ಕಿಚಡಿ.
ಬದ್ನಿಕಾಯಿ ಕಿಚಡಿ ಅಂತ ನೋಡ್ರಿ. ಎದಕ್ಕೆ ಸಟ್ಕಂದೆ ಅಕ್ಕ?
ಬರೇ ಬರೀ ರೊಟ್ಟಿನ ಮಾಡಿರ್ತಾಳ, ಬರೇ ಬರೀ ಅವನ ತಿನ್ಬೇಕು.
ಮತ್ತೆ ರೊಟ್ಟಿ ಉಂಡ್ರೆ ಗಟ್ಟಿ ಹಾಕರ ಯವ್ವ.
ನೀವು ಉಣ್ಣು, ನನಗೆ ಸಿಟ್ಟು ತರಿಸ್ತಿ.
ಏ,
ಬರೇ ಬರೀ ರೊಟ್ಟಿನ ಮಾಡಿರ್ತಾಳ್ರಿ ಫ್ರೆಂಡ್ಸ್, ಬರೇ ಬರೀ ಇವನ್ನ ಉಣ್ಬೇಕ್ರಿ.
ಮತ್ತೆ ರೊಟ್ಟಿ ಉಂಡ್ರೆ ಗಟ್ಟಿ ಹಾಕರಲ್ಲ.
ಮತ್ತೆ ನಿಮ್ಮ ಅಪ್ಪ ಇವನ್ನ ಮಾಡಂತ ನಾವು ನಾನು ಏನ್ ಮಾಡ್ಲಿ?
ಅಪ್ಪಂಪೂರ್ತ ಕಸ್ಟಮರ್ ನೋಡ್ರಿ, ಇಷ್ಟು ದಪ್ಪ ನೋಡ್ರಿ, ನೀವ ನೋಡ್ರಿ, ಇಷ್ಟು ದಪ್ಪ ಮಾಡಿರ್ತಾಳ್ರಿ. ನೀನಾರು ಉಣ್ತೀಯನ?
ನೋಡ್ರಿ ಎಂತಾರ ಅದಾರ ನೋಡ್ರಿ ಫ್ರೆಂಡ್ಸ.
ಇಷ್ಟು ದಪ್ಪ ನೋಡು.
ಅವ್ರಿಗೆ ಇಷ್ಟ ಆಗಿದ್ದ ಈ ಥರ ಪಲ್ಯ ಮಾಡಿ ಹಿಂಗೆ ಮಾಡಿ.
ಹ್ಞೂ
ಮಮ್ಮಿ ಮಾಡಿದ ಅಷ್ಟ ನೋಡ್ಬೇಕ. ಬ್ಯಾ ಮ್ಯಾಗಿ ಪ್ಯಾಗಿ ಏನೂ ಇಲ್ಲ ಮನ್ಯಾಗ. ಅಲ್ಲ ಅಂತೆಲ್ಲ ಮ್ಯಾಗಿ ಮಾಡ್ಕೊಂಡು ನೋಡ್ ಅಂತೆಲ್ಲ, ಮತ್ತು ಮ್ಯಾಗದ ಒಂದು ಮನ್ಯಾಗ ಮ್ಯಾಗಿಲ್ಲ ಕೆಳಗಿಲ್ಲ ಇಲ್ಲ.
ನಮ್ಮ ಅಪ್ಪಾಜಿ ಏನಿಲ್ಲ ಅಂತ.
ಹಂಗಾಗಿತ್ತು, ಅದಕ್ಕೆ ಮ್ಯಾಗಿ ಮಾಡಕತ್ತೀವಿ ನೋಡ್ರಿ. ಕರೆಂಟ್ ಮಳೆಗಾಲ ಕಿತ್ತೈತ್ರಿ, ಕರೆಂಟ್ ಹೋಗ್ಬಿಟ್ಟೈತ್ರಿ. ಇಲ್ಲ, ಇದು ಸ್ಟಿಕ್ಕಿಂದ ಹಚ್ಕೊಂಡು ಮಾಡಕತ್ತೀವಿ ರೀ ವಿಡಿಯೋನ. ನಮ್ಮ ತಂಗಿ ಮಾಡಕತ್ತಾಳ್ರಿ ಮ್ಯಾಗಿ. ಈಗ ಬರ್ರಿ ಹೊರಗೆ ನೋಡ್ರಿ, ಕರೆಂಟ್ ಎಲ್ಲ ಕತ್ಲಾಗ್ಬಿಟ್ಟೈತ್ರಿ ಮನೆ ಅಷ್ಟು. ಇಲ್ಲೇ ಹೊರಗೆ ಒಂದು ಸ್ವಲ್ಪ ಬೆಳಕು ಬೀಳ್ತೈತ್ರಿ. ಇಲ್ಲಿ ನಮ್ಮ ಮಮ್ಮಿಯರು ಶೇಂಗಾ ಹೊಡ್ಯಾಕತ್ತಾರ್ರಿ.
ಹಾಂ,
ಅಕ್ಕ, ಲೈಟ್ ಹಿಡ್ಕೊಂತ ಕೊಡ.
ಇನ್ನು ಅಷ್ಟ ಮಾಡಿ.
ಸಿಂಗ್ ಇದ್ದಿಲ್ರಿ, ಅದಕ್ಕೆ ಹೊಡ್ಯಾಕತ್ತಾರ ನೋಡ್ರಿ.
ಅಕ್ಕನ ಅಕ್ಕ ನಾ ಲೈಟ್ ಹಿಡ್ಕೊಂತ
ಮಳೆಗಾಲ ಕಿತ್ಬಿಟ್ಟೈತಿ. ಸುಮ್ಮನೆ ಅದೊಂದು ಐತಿ.
ಹಿಂಗ್ ಹಿಡ್ಕೊಂತ.
ಕಡೆ ಕಲ್ಕ ಬಿಡ್ಲಿಲ್ಲ ನೋಡ್ರಿ.
ಅಷ್ಟು ಹ್ಞೂ
ಈಕಿ ರೊಟ್ಟಿ ತಿಂದು ಬ್ಯಾಸ್ರಾಗಿತ್ತಂತ ಅವ್ರ ಅಪ್ಪರು ಅವ್ರ ಅಪ್ಪಾಜಿ ಕೂಡ ಮ್ಯಾಗಿ ತರ್ಸ್ಯಾನ.
ಹ್ಞೂ ನೋಡ್ರಿ, ನಾನು ಮ್ಯಾಗಿ ತರಿಸಿ ಮಾಡಾಕತ್ತೀನಿ ನೋಡ್ರಿ. One to three ನೋಡಲ್ಲ.
ಅಲ್ಲಿ ಬಂದಾರ ಮಾಡ್ಬೇದನ.
ನಾನು ಮನ್ಯಾಗ ಮ್ಯಾಗಿ ಆಗಲಿ ಚಿತ್ರಾನ್ನ ಪುಳಿಯೋಗರೆ ಏನಾರು ಮಾಡಿದ್ರೆ ನಾನೇ ಮಾಡ್ತೀನಿ ನೋಡ್ರಿ. ನಮ್ಮ ಅಕ್ಕ ಮಾಡ್ತೀನಿ ಅಂತಳ್ರಿ, ಆಕಿಗೆ ನಾನು ಊಟ ಕೊಡಂಗಿಲ್ರಿ. ನಾನು ಏನಾರ ಅಡ್ಗೆ ಮಾಡಕ್ಕೆ ಕುಂತ್ರ ಅಡ್ಗೆ ಮನ್ಯಾಗ ಯಾರನ್ನೂ ಬರ್ಸ್ಕೊಡಲ್ರಿ. ನಮ್ಮ ತಮ್ಮ ಹಂಗ ಬರ್ತಿತ್ತಂದು ಜಗಳ ಆಡಕ್ಕೆ ನಾ ಅದು ಬರ್ಸ್ಕೊಡಲ್ರಿ.
ಹ್ಞೂ, ಸಾಕು ಸಾಕು ಸಾಕು, ಬಸ್ನಾಗ ಬಿಗಿಬೇಡ್ರಿ, ವಿಡಿಯೋ ದೊಡ್ಡದಾಗುತ್ತೆ ನಡ್ರಿ.
ಹ್ಞೂ ಇಲ್ಲೇ ಶೇಂಗಾ ಎಲ್ಲ ಶೇಂಗಾ ಹೊಡ್ಯೋದು ನಡ್ದೈತ್ರಿ.
ಬರ್ರಿ ಈಗ ಮ್ಯಾಗಿ ಮಾಡೋಣ್ರಿ.
ನಮ್ಮ ತಮ್ಮದನ್ರಿ. ಹೊರಗೆ ಮಳೆಗಾಲ ಕಿತ್ತೈತ್ರಿ, ಒಂದೊಂದು ಹನಿ ಮಳೆ ಬರಕತ್ತೈತ್ರಿ ಆಗಲೇ.
ನೀರ್ ಹಾಕಿರಿಲ್ಲ ಅದಕ್ಕ?
ಹಾಂ, ಹಾಕೀವಿ, ಬರ್ರಿ ಒಳಗೆ ಹೋಗೋಣ.
ನೋಡೋಣ, ಇನ್ನು ಸ್ವಲ್ಪ ಹಾಕ್ಲೇನು?
ಅಷ್ಟು ಮಾಡ್ಬೇಕನ
ನಾಲ್ಕಕ್ಕೆ ಅಷ್ಟು ಮಾಡ್ದಲ್ಲ ಮಮ್ಮಿ? ಹಾಂ.
ನೋಡು.
ನಾಲ್ಕಕ್ಕೆ ಹಾಕತಿಲ್ಲ.
ಯಾಕತ್ ಬಿಡು, ಸಾಕು.
ಹ್ಞೂ.
ನಿನ್ನ
ನೋಡ್ರಿ, ನನ್ನ ತಂಗಿ ಅಷ್ಟು ಎಲ್ಲ ಮಸಾಲೆ ಅರ್ಧ ಹಾಕಿದ್ಲು. ನೀರಿಗೆ ಕುದಿಯಕತ್ತಾವು. ಈಗ ಮಿಕ್ಸ್ ಮಾಡಕತ್ತಾವಡ್ರಿ. ಈಗ ಮ್ಯಾಗಿ ಹಾಕತ್ತಾವಡ್ರಿ.
ಒಂದೊಂದು ಮುರಿದವ್ರಿ.
ಏನು ಅನ್ಕೋಬ್ಯಾಡ್ರಿ. ಈಗ ನೋಡ್ರಿ, ಮ್ಯಾಗಿ ಕುದಿಯಕತ್ತಾವು. ಈಗ ನೋಡ್ರಿ, ಮಳೆ ಸ್ಟಾರ್ಟ್ ಆಗೈತಿ. ಇಲ್ಲಿ ಒಳಗಂಕ್ರ ಏನೇ ಕೇಳವಲ್ತ್ರಿ ನಾವು ಮಾತಾಡೋದು.
ಮ್ಯಾಗಿ ರೆಡಿ ಆಗ್ಯಾವ್ರಿ.
ಅಲ್ಸಿದ್ದು ಮುಂಜಾನೆ ನೀನು ನಿಮ್ಮ ಮಮ್ಮಿ ರೊಟ್ಟಿ ಪಲ್ಯ ತಿಂದ್ರಿ ಉಣ್ಸಿದ್ರಿ. ಈಗ ನೋಡ ನಾನು ರುಚಿ ರುಚಿ ಮ್ಯಾಗಿ.
ಎಲ್ಲಿ ತೋರ್ಸಕತ್ತೀನ ನೋಡ್ರಿ, ಕತ್ತಲ್ದಾಗ ಹಂಗ ಒಂದ್ ಕಾಣಕತ್ತೇವ್ರಿ.
ಮ್ಯಾಗಿ
ಎಲ್ಲ ಕರೆಕ್ಟ್ ಕಾಣಕತ್ತಾವ.
ಬರ್ರಿ ಎಲ್ಲಾರು ಮ್ಯಾಗಿ ತಿನ್ನಕ.
ನಮ್ಮ ಮನೆಗೆ ಮಳೆ ಒಳಗ ಬಿಸಿ ಬಿಸಿ ಮ್ಯಾಗಿ ತಿನ್ನಕ ಬರ್ರಿ.
ಮ್ಯಾಗಿ ಮ್ಯಾಗಿ.
ಹ್ಮ್
ಮಮ್ಮಿ, ಇದು ಕೊಟ್ಟಾಣಿ ಹಾಕ್ತಾರಿಲ್ಲ?
ಹ್ಮ್.
ಎಲ್ಲ ತರಕಾರಿಗಳನ್ನ ಹಾಕ್ತಾರೆ.